ಈ ಒಂದು Renukaswamy ಕೊಲೆಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇಂತಹ ಒಂದು ಅನ್ಯಾಯವನ್ನು ಖಂಡಿಸಿ ನಾಳೆ ನಮ್ಮ ಜಿಲ್ಲೆಯ ವಿವಿಧ ಸಂಘಟನೆಗಳ ಒಂದು ಸಹಕಾರದಿಂದ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಕೊಲೆಯನ್ನು ಖಂಡಿಸಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನೀಲಕಂಠೇಶ್ವರ ದೇವಸ್ಥಾನದಿಂದ ಅಲ್ಲಿ ಒಂದು ಮೌನ ಮೌನವನ್ನು ಆಚರಣೆಯನ್ನು ಮಾಡಿ ಅವನ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಅಲ್ಲಿಂದ ನಾವು ಸೀದಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಆಗ್ರಹವನ್ನು ಪಡಿಸ್ತೀವಿ ಪ್ರತಿಭಟನೆಯ ಮೂಲಕ. ಅದಕ್ಕೆ ತಮ್ಮೆಲ್ಲ ಮಾಧ್ಯಮ ಮಿತ್ರರು ಒಂದು ಇದಕ್ಕೆ ಸಹಕಾರವನ್ನು ನೀಡಬೇಕು ಅಂತೇಳಿ ಕೋರ್ತಾ ಇದ್ದೀನಿ.
ಎಷ್ಟು ಜನ ಭಾಗಿಯಾಗ್ಬೋದು ಸರ್ ಪ್ರತಿಭಟನೆಯಲ್ಲಿ?
ಭವಿಷ್ಯ ಒಂದು ಐ ಐನೂರಿಂದ ಸಾವಿರ ಜನ ಆಗ್ಬೋದು ಅಂತ ಒಂದು ನಿರೀಕ್ಷಣೆ ಇದೆ. ಇನ್ನೂ ಜಾಸ್ತಿನೂ ಆಗ್ಬೋದು, ಯಾಕಂದರೆ ಬಹಳಷ್ಟು ಫೋನ್ ಬರ್ತಾ ಇದ್ದಾವೆ, ಹೆಚ್ಚು ಆಗ್ಬೋದು, ಕಡಿಮೆ ಅಂತೂ ಆಗಲ್ಲ.
ಸ್ವಾಮೀಜಿಗಳು ಯಾರಾದರೂ ಭಾಗಿಯಾಗ್ತಾರೆ?
ಇಲ್ಲ, ಯಾರು ಇದುವರೆಗೂ ಏನು ಗೊತ್ತಿಲ್ಲ, ಅವ್ರು ಬಂದರೂ ಬರ್ಬೋದು, ನಮಗೇನು ಮಾಹಿತಿ ಇಲ್ಲ, ನಮಗೇನು ಯಾವ ಸ್ವಾಮೀಜಿಗಳದ್ದು ಏನು ಇನ್ನೂ ಮಾಹಿತಿ ಇಲ್ಲ. ಭಾಗವಹಿಸಿದ್ರು ಭಾಗವಹಿಸ್ಬೋದು, ಗೊತ್ತಿಲ್ಲ.
ಮಿನಿಸ್ಟ್ರುಗಳು ಯಾರು ಬರ್ತಿದಾರಾ?
ಇಲ್ಲ ಸರ್, ನಾವು ಯಾರನ್ನು ಇದು ಪಕ್ಷಾತೀತವಾಗಿ ಯಾವುದೇ ಒಂದು ಇದಿಲ್ಲದೆ ಜಾತಿ ಇಲ್ದಂಗೆ ಎಲ್ಲರ ಒಂದು ಸಹಕಾರದಿಂದ ಇದನ್ನೊಂದು ನಾವು ಪ್ರತಿಭಟನೆಯನ್ನು ಅನ್ಯಾಯವನ್ನು ಖಂಡಿಸಿ ಮುಂದೆ ನಮ್ಮ ರಾಜ್ಯದಲ್ಲಿ ಈ ರೀತಿ ಯಾರಿಗೂ ಅನ್ಯಾಯ ಆಗಬಾರ್ದು. ಆದ್ದರಿಂದ ಒಂದು ಇದನ್ನು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಇನ್ನೂ ಇದು ಇಲ್ಲಿಗೆ ನಿಲ್ಲಲ್ಲ, ಯಾ ಎಲ್ಲಿ ಶಿಕ್ಷೆ ಆಗ್ತಾ ಆಗ್ತಾ ಆಗ್ತದೋ ಅಲ್ಲಿವರೆಗೂ ಬಿಡಲ್ಲ ಇದನ್ನು. ಆದ್ದರಿಂದ ಇದು ಸಾಂಕೇತಿಕವಾಗಿ ನಾಳೆ ಮಾಡ್ತಾ ಇದ್ದೇವೆ. ಇನ್ನು ಇದು ರಾಜ್ಯಾದ್ಯಂತ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಆಗೋದಿದೆ. ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಊರಿನಲ್ಲೂ ಈ ಒಂದು ಪ್ರತಿಭಟನೆ ಆಗಬೇಕು. ಯಾಕಂದರೆ ಈ ಪ್ರ ಈ ಹತ್ಯೆಗಳು ಈ ಹತ್ಯೆಗಳು ತುಂಬಾ ಆಗ್ತಾ ಇದ್ದಾವೆ. ಇಂಥ ಹತ್ಯೆಯನ್ನು ಖಂಡಿ ಖಂಡಿಸಿ ನೋಡ್ರಿ, ಅವ್ನು ಮೂವತ್ತ್ಮೂರು ವರ್ಷದ ಹುಡುಗ, ಆ ಮೂವತ್ತ್ಮೂರು ವರ್ಷದ ಹುಡುಗರು ಇವತ್ತು ಸಾಯ್ತಾರೆ ಅಂದರೆ ಇವರು ರಾಷ್ಟ್ರದ ಆಸ್ತಿಗಳು, ಇವು ಯಾರು ಯುವಕರು, ಅಂಥ ಆಸ್ತಿಗಳು ಹೋಗ್ತಾ ಇದ್ದಾವೆ ಅಂದರೆ ನಾವೆಲ್ಲರೂ ಇವತ್ತು ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕಾಗಿದೆ. ನಾನು ಇಲ್ಲಿ ಒಬ್ಬ Renukaswamy ಅಂತಂದು ಅಲ್ಲ, ಇಂತಹ Renukaswamy ಗಳು ಅಥವಾ ಇಂತಹ ಬೇರೆ ಬೇರೆ ಆದಂಥವ್ರು ಸಾಕಷ್ಟು ನಡೀತಾ ಇದ್ದಾವೆ. ಇದು ಈ ಒಂದು ಹತ್ಯೆಯನ್ನು ಖಂಡಿಸ್ತಾ ಇದ್ದೀವಿ. ಅದರ ಸಲುವಾಗಿ ಇಂತಹ ಒಂದು, ಅದು ವಿಶೇಷವಾಗಿ ಒಂದು ಅಮಾಯಕ ಅವನು, ಅಂಥವನನ್ನು ನಾವು ಒಂದು ಅವನು ಒಂದು ಆಗಿರ್ತಕ್ಕಂಥ ಹತ್ಯೆಯನ್ನು ಖಂಡಿಸಿ ನಾಳೆ ವಿವಿಧ ಸಂಘಟನೆಗಳ ಮೂಲಕ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಈ ಒಂದು ಸ್ಟ್ರೈಕನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಅದಕ್ಕೆ ಮಾಧ್ಯಮ ಮಿತ್ರರು ಎಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೇವೆ. Thank you sir.
ಈ ಪೊಲೀಸ್ Custody ಆಗಿದೆ ಸರ್, ಹದಿಮೂರು ಜನಕ್ಕೆ ಪೊಲೀಸ್ ಕಸ್ಟಡಿ ತನಿಖೆ ನ್ಯಾಯಯುತವಾಗಿ ಆಗ್ತಿದೆ.
ಆ ಮಾ ಅದೇ ನಮಗೇನು ಮಾಹಿತಿ ಇಲ್ಲ ಸರ್, ಅದೇ ತಾವು ತಮ್ಮ ಮಾಧ್ಯಮದ ಮೂಲಕ ಹದಿಮೂರು ಜನಕ್ಕೆ ಆಗಿದೆ ಅಂತೇಳಿ ನಾವು ನೋಡ್ತಾ ಇದ್ದೇವೆ ಸರ್.